Welcome back to my YouTube channel. ಎಲ್ಲರಿಗೂ ಕಥಾಕಣಜ ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ನಲ್ವತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಹಾಗೆ ಈ ಕಥೆಯ ಕೊನೆಗೆ ವಿಡಿಯೋನ ಎಂಡ್ ಮಾಡ್ಕೊಳ್ಬೇಡಿ, ನಾನೊಂದು ಮುಖ್ಯವಾದ ವಿಷಯ ಹೇಳೋದಕ್ಕಿದೆ, ಅದೇನು ಅಂತ ಕಥೆಯ ಕೊನೆಗೆ ಹೇಳ್ತೀನಿ. ತಂಗಿಗೆ ಮೈಗೆ ಹುಷಾರಿಲ್ಲ ಎಂದು ಹೇಳಿ ಗಾಬರಿಯಾದ ವರುಣ್, ಏನು ಹೇಳ್ತಾ ಇದ್ದೀರಾ ತಾರಕ್? ಸಾರಿಕಾನಿಗೆ ಹುಷಾರಿಲ್ವಾ? ಅವಳಿಗೆ ಹುಷಾರಿಲ್ಲ ಅಂದಮೇಲೆ ನೀವ್ಯಾಕೆ ಅವಳನ್ನು ಒಬ್ಳನ್ನೇ ಬಿಟ್ಟು ಕಾಲೇಜ್ಗೆ ಬಂದಿದ್ದೀರಾ? ಈಗ ಆ ಮನೆಯಲ್ಲಿ ಅವಳ ಜೊತೆ ಯಾರಿದ್ದಾರೆ? ಅವಳೊಬ್ಳೇ ತಾನೆ. ನೀವು ಅವಳ ಜೊತೆ ನಿಲ್ಲೋದು ಬಿಟ್ಟು ಕಾಲೇಜ್ಗೆ ಬಂದಿದ್ದೀರಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರಾ? ಡಾಕ್ಟರ್ ಏನಂದ್ರು? ಮೆಡಿಸಿನ್ ಕೊಟ್ರಾ? ಬರೋದು ಬಂದಿದ್ದೀರಾ? ಬರುವಾಗ ಅವಳಿಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಬಂದಿದ್ದೀರಾ ತಾನೆ? ಅವಳು ಮೊದಲೇ ಮಾತ್ರೆ ನುಂಗೋದ್ರಲ್ಲಿ ಹಿಂದೆ, ಈಗ ಅದೇನು ಮಾಡ್ತಾ ಇದ್ದಾಳು? ನೀವು ಕಾಲೇಜ್ಗೆ ಬರಬಾರ್ದಾಗಿತ್ತು ತಾರಕ್, ತಪ್ಪು ಮಾಡಿಬಿಟ್ರೆ ಅವಳನ್ನು ಒಬ್ಳನ್ನೇ ಮನೆಯಲ್ಲಿ ಬಿಟ್ಟು. ಅವಳನ್ನು ಒಂದಿನ ಕೂಡ ನಾವು ಒಬ್ಳನ್ನೇ ಮನೆಯಲ್ಲಿ ಬಿಟ್ಟು ಎಲ್ಲಿಗೂ ಹೋಗಿಲ್ಲ, ಅದು ಗೊತ್ತಾ ನಿಮಗೆ? ಅದೆಷ್ಟೊಂದು ತಲೆನೋವಾಗ್ತಾ ಇದೆಯೋ ಅವಳಿಗೆ. ಈಗ ಅವಳಿಗೆ ಏನಾದರೂ ಬೇಕಾದರೆ ಅವಳು ಯಾರನ್ನು ಕೇಳ್ತಾಳೆ ಎಂದು ಒಂದರ ಮೇಲೊಂದರಂತೆ ಪ್ರಶ್ನೆಗಳ ಮಳೆಯನ್ನು ಸುರಿಸಿದವನಿಗೆ ತಂಗಿಯ ಮೇಲೆ ಅಪಾರವಾದ ಪ್ರೀತಿ. ಅದು ಅವನಿಗೆ ತಂಗಿ ಮೇಲೆ ಇರೋ ಪ್ರೀತಿ ಎಂಬುದು ವರ್ಷಳಿಗೆ ಕೂಡ ತಿಳಿದಿತ್ತು. ಮದುವೆಯ ದಿನವೇ ಸಾರಿಕಳನ್ನು ವರುಣ್ ಅದೆಷ್ಟೊಂದು ಹಚ್ಚಿಕೊಂಡಿದ್ದಾನೆನ್ನುವುದು ಅವಳಿಗೆ ಅರಿವಾಗಿತ್ತು. ಆದರೆ ಅವನು ತಾರಕ್ ಮುಂದೆ ಹೀಗೆಲ್ಲ ಮಾತಾಡಿದ್ದು ಸರಿ ಕಾಣಲಿಲ್ಲ ಅವಳಿಗೆ. ವರುಣ್, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಯಾಕೆ ಒಂದೇ ಸಮನೆ ಅಷ್ಟೊಂದು ಪ್ರಶ್ನೆನ ಕೇಳ್ತಾ ಇದೀಯಾ? ಅವರಿಗೂ ಮಾತಾಡೋದಕ್ಕೆ ಸ್ವಲ್ಪ ಅವಕಾಶ ಕೊಡು. ನನಗೆ ಅರ್ಥ ಆಗುತ್ತೆ ನಿನ್ನ ತಂಗಿನ ಎಷ್ಟೊಂದು ಪ್ರೀತಿಸ್ತೀಯ ಅಂತ. ಆದರೆ ತಾರಕ್ ಈಗ ಅವರ ಗಂಡ, ಅವರಿಗೂ ನಿನ್ನ ಹಾಗೇನೆ ಅವಳ ಮೇಲೆ ಪ್ರೀತಿ ಇರಲ್ವಾ? ಇನ್ಫ್ಯಾಕ್ಟ್ ನಿನಗಿಂತ ಅವಳ ಮೇಲೆ ತಾರಕ್ಕೇನೆ ಜಾಸ್ತಿ ಪ್ರೀತಿ ಇರೋದು, ಯಾಕಂದರೆ ಅವರು ಅವಳ ಹಸ್ಬೆಂಡ್. ನೀನು ಸ್ವಲ್ಪ ಸುಮ್ಮನಿರು, ಇಷ್ಟೊಂದು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಸಾರಿಕಾ ಬರೀ ತಲೆನೋವು ಅಷ್ಟೇ ಅಂತ ಹೇಳಿರೋದು, ಬೇರೆ ಏನೂ ಆಗಿಲ್ಲ. ನಾಳೆ ಸರಿ ಹೋಗ್ತಾಳೆ ಬಿಡು, ತಾರಕ್ ಇದ್ದಾರಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಎಂದವಳು. ತಾರಕ್, ನೀವು ಹೇಳಿದ್ದು ಕರೆಕ್ಟಾಗಿದೆ. ಎಜುಕೇಷನ್ಗಿಂತ ಹೆಲ್ತ್ ತುಂಬ ಇಂಪಾರ್ಟೆಂಟ್. ಹೆಲ್ತ್ ಒಂದು ಕರೆಕ್ಟ್ ಆಗಿದ್ದರೆ ಮಿಕ್ಕಿದ್ದೆಲ್ಲನೂ ಕರೆಕ್ಟಾಗಿರುತ್ತೆ. ಅವಳನ್ನು ಮನೆಯಲ್ಲಿ ಬಿಟ್ಟು ಬಂದಿದ್ದು ಒಳ್ಳೆಯದೇ ಆಯಿತು. ತಲೆನೋವು ಕಡಿಮೆ ಆದಮೇಲೆ ಅವಳು ಪೂರ್ತಿಯಾಗಿ ಹುಷಾರಾದ್ಮೇಲೆ ಕಾಲೇಜ್ಗೆ ಬರಲಿ, ಅಲ್ಲಿ ತನಕ ರೆಸ್ಟ್ ಮಾಡಲಿ. ವರುಣ್ ಹಾಗೆಲ್ಲ ಮಾತಾಡ್ದಂತ ಹೇಳಿ ನೀವೇನು ಬೇಜಾರು ಮಾಡ್ಕೋಬೇಡಿ. ನಿಮಗೂ ಗೊತ್ತಲ್ವಾ ಅವನಿಗೆ ಸಾರಿಕಾ ಅಂದರೆ ಎಷ್ಟು ಇಷ್ಟ ಅಂತ. ಅವಳಿಗೊಂದು ಸ್ವಲ್ಪ ಏಟಾದರೂ ಅವನಿಂದ ತಡೆಯೋದಕ್ಕಾಗಲ್ಲ. ಸೊ ಪ್ಲೀಸ್ ಬೇಜಾರು ಮಾಡ್ಕೊಳ್ಬೇಡಿ ಟೆನ್ಷನಲ್ಲಿ ಹಾಗೆ ಮಾತಾಡ್ದೆ ಅಷ್ಟೇ ಎಂದಳು ವರ್ಷ. ನೋ ನೋ ವರ್ಷ, ಆ ಥರ ಏನಿಲ್ಲ. ವರುಣ್ ನನ್ನ ಹತ್ರ ಹಾಗೆಲ್ಲ ಮಾತಾಡಿದಂತ ನನಗೇನು ಬೇಜಾರಿಲ್ಲ. ನನಗೂ ಗೊತ್ತು ವರುಣ್ ಸಾರಿಕನ ಎಷ್ಟೊಂದು ಪ್ರೀತಿ ಮಾಡ್ತಾನೆ ಅಂತ. ಅವನಿಗೆ ಅವಳ ಮೇಲೆ ಕಾಳಜಿ ಇರೋದ್ರಿಂದನೇ ಅವನು ನನ್ನ ಹತ್ರ ಯಾವ ರೀತಿ ಮಾತಾಡಿದ್ದನ್ನೋದು ನಂಗೆ ಗೊತ್ತು. ಪ್ರತಿಯೊಬ್ಬ ಅಣ್ಣನಿಗೆ ಕೂಡ ತಂಗಿ ಅಂದರೆ ಪ್ರಾಣ ಅಲ್ವಾ? ತಂಗಿ ಮೇಲೆ ಅಣ್ಣನಿಗೆ ಪ್ರೀತಿ ಇರೋದು ಕಾಮನ್. ಅದಕ್ಕೆ ನಾನು ಯಾಕೆ ಹೇಳಿ ಕೋಪ ಮಾಡ್ಕೊಳ್ಳಿ? ಸಾರಿಕಾ ನನ್ನ ಹೆಂಡತಿ ಆಗೋದಕ್ಕಿಂತ ಮುಂಚೆ ವರುಣ್ ತಂಗಿ, ಸೊ ನನಗೇನು ಬೇಜಾರಿಲ್ಲ. ವರುಣ್, ನೀವು ಭಯಪಡುವಂಥದ್ದೇನಿಲ್ಲ, ಗಾಬರಿ ಆಗಬೇಡಿ. ಸಾರಿಕನಿಗೆ ನಿನ್ನೆಯ ಮದುವೆ ಓಡಾಟದಿಂದ ಸ್ವಲ್ಪ ಸುಸ್ತಾಗಿ ತಲೆನೋವು ಬಂದಿದೆ ಅಷ್ಟೇ. ಅವಳು ಹುಷಾರಾದ ತಕ್ಷಣ ಕಾಲೇಜ್ಗೆ ಕರ್ಕೊಂಡು ಬರ್ತೀನಿ. ಡಾಕ್ಟರ್ ಕೂಡ ಚೆಕ್ ಮಾಡಿ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಕೆಲವೊಂದು ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ಈಗ ಅದನ್ನೆಲ್ಲ ಬರುವಾಗ ತಿಂಡಿ ತಿನ್ನಿಸಿ ಅದನ್ನು ಕೊಟ್ಟು ಬಂದಿದ್ದೀನಿ. ಅವಳು ಹೇಳ್ತಾ ಇದ್ಲು ಅಣ್ಣನನ್ನು ನೋಡ್ಬೇಕಂತ, ಆದರೆ ನಾನೇ ಅವಳನ್ನು ಬರೋದು ಬೇಡ ಅಂತ ಹೇಳಿ ಮನೆಯಲ್ಲಿ ಬಿಟ್ಟು ಬಂದೆ. ಎಷ್ಟೇ ಆದರೂ ಅವಳೀಗ ನನ್ನ ಮುದ್ದಿನ ಹೆಂಡತಿ ಅಲ್ವಾ? ಹಾಗಿದ್ದಾಗ ಅವಳನ್ನು ಕೇರ್ಲೆಸ್ ಮಾಡೋದಕ್ಕಾಗುತ್ತಾ ಎಂದು ಊಸರವಳ್ಳಿಯ ಹಾಗೆ ಮಾತಾಡಿದನು ತಾರಕ್. ಅವನ ಮೃದು ಮಾತಿಗೆ ವರುಣ್ ವರ್ಷ ಇಬ್ಬರು ಕೂಡ ತಲೆದೂಗಿದ್ದರು. ಈಗ ಅವನ ಮಾತು ಕೇಳಿ ವರುಣ್ಗೆ ಮನಸ್ಸು ನಿರಾಳವಾಯಿತು. ಸಾರಿ ತಾರಕ್, ನಾನಾಡಿದ ಮಾತಿಂದ ನಿಮಗೆ ಬೇಜಾರಾಗಿದ್ದರೆ I am extremely sorry. ಅದೇನೆಂದರೆ ಇಷ್ಟು ದಿನ ಸಾರಿಕಾ ನನ್ನ ಜೊತೆ ನಮ್ಮ ಮನೆಯಲ್ಲಿ ಇದ್ಲಲ್ಲ, ಅವಳು ಮನೆಯಲ್ಲಿರಬೇಕಾದ್ರೆ ಅವಳಿಗೊಂದು ಸಣ್ಣ ನೋವಾದರೂ ಸಹಿಸೋದಕ್ಕಾಗ್ತಿರ್ಲಿಲ್ಲ. ಅವಳಿಗೊಂದು ಮುಳ್ಳು ಕೂಡ ಚುಚ್ಚದೇ ಇರೋ ಥರ ನಾನು ಜೋಪಾನ ಮಾಡಿ ನೋಡ್ಕೊಂಡಿದ್ದೀನಿ. ಈಗ ನೀವು ನೋಡಿದರೆ ಅವಳಿಗೆ ಹುಷಾರಿಲ್ಲ, ತಲೆನೋವು ಅಂದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಜಾರ ಜೊತೆ ಟೆನ್ಷನ್ ಕೂಡ ಆಯಿತು. ಅದು ಅಲ್ಲದೆ ಅವಳು ನನ್ನ ಜೊತೆ ಇಲ್ಲಲ್ವಾ, ಅದು ಕೂಡ ಎಲ್ಲೋ ಸ್ವಲ್ಪ ಕಾಡ್ತಾ ಇತ್ತು. ಹಾಗಾಗಿ ಆ ರೀತಿ ಮಾತಾಡ್ದಷ್ಟೇ. ಈಗ ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಸಾರಿಕಾ ಲಕ್ಕಿ, ನಿಮ್ಮಂಥ ಒಳ್ಳೆ ಹುಡುಗ ಅವಳ ಬಾಳ ಸಂಗಾತಿಯಾಗಿ ಸಿಕ್ಕಿರೋದು. ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ ಅನ್ನೋದು ನಿಮ್ಮ ಮಾತಿನಲ್ಲೇ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಮಾತು ತಾರಕ್, ಅವಳಿಗೆ ಹುಷಾರಾಗೋ ತನಕ ಅವಳು ಕಾಲೇಜ್ಗೆ ಬರೋದು ಬೇಡ. ಅವಳ ಎಜುಕೇಷನ್ಗಿಂತ ಆರೋಗ್ಯ ಮುಖ್ಯ. ನೀವಿನ್ನು ಕ್ಲಾಸ್ಗೆ ಹೋಗಿ, ನಾವು ಕೂಡ ಕ್ಲಾಸ್ಗೆ ಹೋಗ್ತೀವಿ. ಹಾಗೆ ಸಂಜೆ ಮನೆಗೆ ಹೋಗ್ತಾ ಸಾರಿಕನ ಹೇಳ್ದೆ ಅಂತ ಹೇಳಿ. ಆದರೆ ಇವತ್ತು ಕಾಲ್ ಮಾಡ್ತೀನಿ, ಬಾಯ್, ನಾವಿನ್ನು ಕ್ಲಾಸ್ಗೆ ಹೋಗ್ತೀವಿ ಎಂದವನೇ ವರ್ಷಳನ್ನು ಕರೆದುಕೊಂಡು ಕ್ಲಾಸ್ನತ್ತ ಮುಖ ಮಾಡಿದನು ವರುಣ್. ತಾರಕ್ ಮಾತ್ರ ತನ್ನಲ್ಲಿಯೇ ಏನೇನೋ ಹೇಳಿಕೊಂಡು ಕುಹಕ ನಗೆಯಾಡುತ್ತಿದ್ದನು. ಅಷ್ಟರಲ್ಲಿ ಅವನ ಗೆಳೆಯರಾದ ರಕ್ಷಿತ್, ಮೋಹಿತ್ ಇಬ್ಬರು ಬಂದರು. ಏನು ಮಗ, ಮದುವೆ ಆದ ನೆಕ್ಸ್ಟ್ ಡೇನೆ ಕಾಲೇಜ್ಗೆ ಬಂದಿದ್ದೀಯಾ? ಎಲ್ಲಿಯಾದರೂ ಜಾಲಿಯಾಗಿ ಹೆಂಡ್ತಿನ ಹೊರಗಡೆ ಕರ್ಕೊಂಡು ಹೋಗೋದು ಬಿಟ್ಟು ಕಾಲೇಜ್ಗೆ ಬಂದಿದ್ಯಲ್ಲೋ ಎಂದನು ರಕ್ಷಿತ್. ಅದೇ ಮಗ ನನಗೂ ಆಶ್ಚರ್ಯ ಆಗ್ತಾ ಇರೋದು. ಎಲ್ಲರೂ ಮದುವೆ ಆದಮೇಲೆ ತಮ್ಮ ಹೆಂಡತಿಯರನ್ನ ಕರ್ಕೊಂಡು ಹನಿಮೂನ್ಗೆ ಊಟಿಗೂ ಗೋವಾಗೆ ಹೋದರೆ ಇವನು ಕಾಲೇಜ್ಗೆ ಬಂದಿದ್ದಾನೆ. ಮದುವೆ ಆದ ನೆಕ್ಸ್ಟ್ ಡೇನೆ ಕಾಲೇಜ್ಗೆ ಬಂದಿರೋದು ನೀನೇ ಅನಿಸುತ್ತೆ. ಮತ್ತೆ ನಿನ್ನೆ ಜಾಗರಣೆ ಜೋರಾ?
ಎಂದು ತುಟಿ ಕೊಂಗಿಸಿ ನುಡಿದ ರೋಹಿತ್ನ ತುಟಿ ಸೀಳುವಂತೆ ಅವನ ಕೆನ್ನೆಗೆ ಬಾರಿಸಿದನು ತಾರಕ್. ಅವನ ಹೊಡೆತಕ್ಕೆ ಗೆಳೆಯರಿಬ್ಬರೂ ದಂಗಾದರು. ಅವನು ಯಾಕೆ ತಮಗೆ ಹೊಡೆದ ಎಂಬುದೇ ಅವರಿಬ್ಬರಿಗೂ ಬಿಡಿಸಲಾಗದ ನಂಟಾಗಿತ್ತು. ಲೋ ಮಗ, ಯಾಕೋ ಹೊಡೆದೆ ನಮಗೆ? ಅಂಥದ್ದು ಅವನೇನು ಕೇಳ್ದಂತ ಹಾಗೆ ಹೊಡೆದೆ ಅವನ ಕೆನ್ನೆಗೆ ಎಂದು ರಕ್ಷಿತ್ನ ಮಾತು ಪೂರ್ತಿಯಾಗುವ ಮುನ್ನವೇ ಅವನ ಕೆನ್ನೆಗೂ ಬಾರಿಸಿದ ತಾರಕ್, ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ಈಗ ನೀವಿಬ್ರು ಬಾಯಿ ಮುಚ್ಕೊಂಡಿದ್ರೆ ನಿಮ್ಗೇನೆ ಒಳ್ಳೇದು, ಇಲ್ದಿದ್ರೆ ಇನ್ನೂ ಬೀಳುತ್ತೆ ಇದ್ರ ಡಬಲ್ ಎಂದನು. ಲೋ ಮಗ, ನೀನ್ ಯಾಕೋ ಇಷ್ಟೊಂದು ಕೋಪದಲ್ಲಿದ್ದೀಯಾ? ನೀನು ನಮಗೆ ಹೊಡಿ ಪರವಾಗಿಲ್ಲ, ಆದರೆ ಯಾಕೆ ಹೊಡಿತಿದ್ದೀಯ ಅಂತ ಹೇಳ್ಬಿಟ್ಟು ಆಮೇಲೆ ಹೊಡಿ. ಹೀಗೆ ಏನೂ ಹೇಳ್ದೆ ಸುಮ್ಮನೆ ಸುಮ್ಮನೆ ಹೊಡಿಬೇಡುವೋ ಎಂದು ಕೆನ್ನೆ ಸವರುತ್ತಾ ಗೆಳೆಯರಿಬ್ಬರು ನುಡಿದಾಗ ಅವರಿಬ್ಬರಿಗೆ ಬೆನ್ನು ಹಾಕಿ ನಿಂತ ತಾರಕ್, ನಿಮ್ಗೆಷ್ಟು ಸಲ ಹೇಳಬೇಕು, ಸಾರಿಕಾ ನನ್ನ ಹೆಂಡತಿ ಅಲ್ಲ, ಅವಳನ್ನು ನಾನು ಮನಸಾರೆ ಪ್ರೀತಿಸಿಲ್ಲ. ವರುಣ್ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ಮಾತ್ರ ಅವಳನ್ನು ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡಿ ಮದುವೆ ಆಗಿದ್ದಂತ. ಈ ವಿಷಯನ ನಾನೊಂದು ಕಡಿಮೆ ಅಂದರೂ ನೂರು ಸಲ ಬರ್ಕೊಂಡಿದ್ದೀನಿ. ನನಗೆ ಬೇಕಾಗಿರೋದು ವರ್ಷ ಅಂತ. ಅವಳು ನನ್ನ ಹೆಂಡ್ತಿನೇ ಅಲ್ಲ ಅಂದಮೇಲೆ ಅವಳ ಜೊತೆ ನನ್ನ ಸಂಸಾರ ಶುರು ಮಾಡ್ತೀನ? ಅವಳನ್ನು ಕರ್ಕೊಂಡು ಹೊರಗಡೆ ಸುತ್ತಾಡಿಸೋದಕ್ಕೆ ಹೋಗ್ತೀನ? ಅವಳು ನನ್ನ ಕೆಲಸ ಆಗೋ ತನಕ ಮಾತ್ರ ನನ್ನ ಹೆಂಡತಿ. ನಾನು ಅಂದ್ಕೊಂಡಿರೋ ಕೆಲಸ ಮುಗಿದ ತಕ್ಷಣ ಅವಳಿಗೆ ಕೂಡ ಗೇಟ್ ಪಾಸ್ ಕೊಟ್ಟು ಬಿಡ್ತೀನಿ. ಆಮೇಲೆ ಅವಳು ತವರ ಮನೆಗೆ ಹೋಗ್ತಾ ಇರಬೇಕಷ್ಟೆ. ಆದರೆ ಸದ್ಯಕ್ಕೆ ನನ್ನ ಕೆಲಸ ಇನ್ನೂ ಬಾಕಿ ಇದೆ. ಅದು ಆಗೋ ತನಕ ಅವಳು ನನ್ನ ಜೊತೆ ಮನೇಲೇ ಇರಬೇಕು, ಅರ್ಥ ಆಯ್ತಾ? ಇನ್ನೊಂದು ಸಲ ಏನಾದ್ರು ಇದ್ರ ಬಗ್ಗೆ ನನ್ನ ಹತ್ರ ಮಾತಾಡೋಕ್ಕೆ ಬಂದರೆ ಮಕ್ಕಳ ನಿಮ್ಮನ್ನು ಫ್ರೆಂಡ್ಸ್ ಅಂತಲೂ ನೋಡಲ್ಲ. ಈಗ ಮುಚ್ಕೊಂಡು ಬನ್ನಿ ನನ್ನ ಜೊತೆ ಕ್ಲಾಸ್ಗೆ ಎಂದು ಹೇಳಿ ಅವರನ್ನು ಅಲ್ಲಿಯೇ ಬಿಟ್ಟು ನೇರವಾಗಿ ತನ್ನ ಕ್ಲಾಸ್ನತ್ತ ಹೆಜ್ಜೆ ಹಾಕಿದನು ತಾರಕ್. ಅವನ ಮಾತಿಗೆ ಮರುತ್ತರವನ್ನು ಕೊಡದೆ ಕುರಿಗಳ ಹಾಗೆ ರಕ್ಷಿತ್ ರೋಹಿತ್ ಇಬ್ಬರು ಕೂಡ ಅವನ ಹಿಂದೆಯೇ ಹೋದರು. ವರುಣ್ ಪ್ಲೀಸ್ ಬೇಜಾರು ಮಾಡ್ಕೋಬೇಡ, ತಾರಕ್ ಹೇಳಿದ್ನಲ್ಲ ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೆ ಅಂತ. ಸಾರಿಕಾ ನಾಳೆ ಹುಷಾರಾಗಿ ಖಂಡಿತ ಕಾಲೇಜ್ಗೆ ಬರ್ತಾಳೆ. ಆಗ ನೀನು ಅವಳನ್ನು ನೋಡಿ ಮಾತಾಡಿಸ್ಬೋದು. ಈಗ ಹೀಗೆ ಸಪ್ಪೆ ಮೋರೆ ಹಾಕೊಂಡು ಇರಬೇಡ, ನನ್ನ ಕೈಯಿಂದ ನಿನ್ನನ್ನು ಹೀಗೆ ನೋಡೋದಕ್ಕಾಗಲ್ಲ ಪ್ಲೀಸ್ ಎಂದು ಹೇಳಿ ಅವನ ಪಕ್ಕದಲ್ಲಿಯೇ ಕೂತು ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡಳು ವರ್ಷ. ಅಷ್ಟರಲ್ಲಿ ಅವರಿಬ್ಬರ ಗೆಳೆಯರು ಬಂದರು. ಹಾಯ್ ವರುಣ್, ಹಾಯ್ ವರ್ಷ, ಏನು ಇಬ್ರು ಬೇಗ ಬಂದಿದ್ದೀರನ್ಸುತ್ತೆ ಕಾಲೇಜ್ಗೆ, ಮತ್ತೆ ಮದುವೆ ಎಲ್ಲ ಜೋರ? ಅಂತೂ ಇಂತೂ ಸಾರಿಕನ ಮದುವೆ ಆಯಿತು. ಆದರೂ ಓದೋ ಟೈಮಲ್ಲಿ ಇದ್ಯಾಕೋ ಜಾಸ್ತಿ ಆಯಿತು ಅನ್ನಿಸ್ತು ನನಗೆ. ಎಜುಕೇಷನ್ ಎಲ್ಲ ಮುಗ್ದಾದ್ಮೇಲೆ ಲೈಫಲ್ಲಿ ಸೆಟ್ಲ್ ಆದಮೇಲೆ ಮದುವೆ ಮಾಡ್ಕೋಬೇಕು. ಆದರೆ ನಿಮ್ಮ ವಿಷಯದಲ್ಲೂ ಹಾಗೆ ಆಯಿತು, ಸಾರಿಕನ ವಿಷಯದಲ್ಲೂ ಹಾಗೆ ಆಯಿತು. ಪರವಾಗಿಲ್ಲ ಬಿಡಿ, ನಿಮಗೇನು ದುಡ್ಕೊಂಡೇ ತಿನ್ಬೇಕನ್ನೋ ರೂಲ್ಸ್ ಏನಿಲ್ಲಲ್ವಾ, ಮನೆಯಲ್ಲಿ ಬೇಕಾದಷ್ಟು ಆಸ್ತಿ ಇದೆ. ಆದರೂ ಅವಳ ಮದುವೆ ಊಟನ ಹಾಕಿಸೇ ಬಿಟ್ರಿ ಕೊನೆಗೂ. ಇನ್ನೊಂದು ಸಿಹಿ ಸುದ್ದಿನ ನೀವುಗಳು ಕೊಟ್ಟು ಬಿಟ್ಟರೆ ಅಲ್ಲಿಗೆಲ್ಲ ಮುಗಿಯುತ್ತೆ, ನಮಗೂ ಖುಷಿ ಆಗುತ್ತೆ ಅಲ್ವಾ ಶರಣ್ಯ ಎಂದನು ನಕ್ಕು ಗಿರೀಶ್. ಏನದು ಸಿಹಿ ಸುದ್ದಿ ನೀವುಗಳು ಖುಷಿ ಆಗುವಂಥದ್ದು? ನಮ್ಮನೇಲಿ ಇನ್ನೂ ಯಾರು ಮದುವೆ ಆಗೋರು ಇಲ್ಲ, ಇರೋ ಇಬ್ಬರಿಗೂ ಮದುವೆ ಆಗಿ ಆಗಿದೆ. ಆದರೆ ನೀವು ಯಾವ ಸಿಹಿ ಸುದ್ದಿ ಬಗ್ಗೆ ಮಾತಾಡ್ತಿದ್ದೀರಂತ ನನಗೆ ಅರ್ಥ ಆಗ್ತಿಲ್ಲ, ಅದೇನಂತ ಸ್ವಲ್ಪ ಬಿಡಿಸಿ ಹೇಳಬಾರ್ದಾ ಎಂದು ಹೇಳಿದನು ವರುಣ್.
ಅದೇನಿಲ್ಲ ವರುಣ್, ಗಿರೀಶ್ ಏನು ಹೇಳ್ತಾ ಇದ್ದಾನೆಂದರೆ ಸಾರಿಕನ ಮದುವೆ ಮಾಡಿಸಿ ಸಿಹಿ ಸುದ್ದಿ ಕೊಟ್ರಿ, ಇನ್ನು ಮದುವೆ ಆಗಿರೋ ನೀವುಗಳು ಯಾವಾಗ ಸಿಹಿ ಸುದ್ದಿ ಕೊಡ್ತೀರಂತ ಕೇಳ್ತಾ ಇದ್ದೀನಿ. I mean ವರ್ಷಳ ಸೀಮಂತದ ಸಿಹಿ ಊಟನ ಯಾವಾಗ ಹಾಕಿಸ್ತೀಯಾ, ಗುಡ್ ನ್ಯೂಸ್ನ ಯಾವಾಗ ಕೊಡ್ತೀಯ ಅಂತ ಕೇಳ್ತಾ ಇದ್ದಾನೆ ಅವನು ಎಂದಳು ತುಂಟ ನಗೆ ನಕ್ಕು ಶರಣ್ಯ. ಅವಳ ಮಾತಿಗೆ ಗೆಳೆಯರೆಲ್ಲರೂ ನಕ್ಕರೆ ವರುಣ್ಗೆ ಪ್ರತಿ ಸಲ ಆ ಮಾತನ್ನು ಕೇಳಿ ಕೇಳಿ ಕೋಪ ಬಂದಿತ್ತು. ಅದು ಹಾಸ್ಯ ಎಂದು ತಿಳಿದಿದ್ದರೂ ಅವನ ಕೋಪ ತಾರಕಕ್ಕೆ ಏರಿತು. ಹಲೋ ಎಕ್ಸ್ಕ್ಯೂಸ್ ಮೀ, ಅದೆಲ್ಲ ನಿಮಗೆ ಬೇಡದಿರೋ ವಿಷಯ. ಅದು ನನಗೆ ಮತ್ತೆ ವರ್ಷನಿಗೆ ಸಂಬಂಧಪಟ್ಟ ಮ್ಯಾಟರ್. ಈ ವಿಷಯದಲ್ಲಿ ನೀವುಗಳು ತಲೆ ಹಾಕದಿದ್ರೇನೆ ಒಳ್ಳೇದಂತ ನಂಗನ್ನಿಸ್ತಿದೆ. ಸದ್ಯಕ್ಕೆ ನೀವುಗಳು ಹೇಳಿದ ಹಾಗೆ ಯಾವ ಪ್ಲಾನ್ನ ಕೂಡ ನಾವು ಹಾಕೊಂಡಿಲ್ಲ. ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ, ಓದ್ತಾ ಇದ್ದೀವಿ ನಾವು, ಅದನ್ನು ನಾವು ಮುಂದೆ ನೋಡ್ಕೊಳ್ತೀವಿ. ಈಗ ಲೆಕ್ಚರ್ ಬಂದರು ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದು ಕೂತು ಪಾಠ ಕೇಳಿ ಎಂದನು ವರುಣ್. ಅವನ ಮಾತಿಗೆ ಗೆಳೆಯರೆಲ್ಲರೂ ಪೆಚ್ಚಾಗಿ ಬಿಟ್ಟರು. ತಮಾಷೆಗಾಗಿ ಹೇಳಿದರೂ ಇವನು ಇಷ್ಟೊಂದು ಕೋಪ ಮಾಡಿಕೊಂಡನಲ್ಲ ಎಂದು. ಏನೂ ಪ್ರತಿಕ್ರಿಯಿಸದೆ ತಮ್ಮ ತಮ್ಮ ಬೆಂಚಿನಲ್ಲಿ ಬಂದು ಕೂತರು. ಅವನ ನಡೆಯಿಂದಾಗಿ ವರ್ಷಳಿಗೆ ಕೂಡ ಅಸಮಾಧಾನವಾಗಿತ್ತು. ಎಷ್ಟೇ ಆದರೂ ಅವರು ಸ್ನೇಹಿತರು, ಅವರಿಗೆ ಹಾಗೆ ಹೇಳುವುದು ಬೇಡವೆನಿಸಿತ್ತು ವರುಣ್ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡಳು ವಿನಃ ಅದನ್ನು ನೇರವಾಗಿ ವರುಣ ಬಳಿ ಹೇಳಲಿಲ್ಲ. ಮೊದಲೇ ತಂಗಿಯ ವಿಷಯವಾಗಿ ಬೇಸರಿಸಿಕೊಂಡಿದ್ದಾನೆ, ಈಗ ಏನಾದರೂ ತಾನು ಮಾತಾಡಿದರೆ ಜ್ವಾಲಾಮುಖಿಯ ಹಾಗೆ ತನ್ನ ಮೇಲೆ ಸಿಡಿದು ಬೀಳುತ್ತಾನೆ ಎಂಬುದು ಅವಳಿಗೂ ಚೆನ್ನಾಗಿ ತಿಳಿದಿತ್ತು. ಅದಕ್ಕಾಗಿ ಅವಳು ಸುಮ್ಮನೆ ತರಗತಿಯಲ್ಲಿ ಕುಳಿತು ಪಾಠದ ಕಡೆ ಗಮನ ಹರಿಸಿದಳು. ಮುಂದುವರಿಯುವುದು. ನಮಸ್ಕಾರ ಎಲ್ರಿಗೂ. ನನ್ನ ಕತೆಗಳನ್ನು ಇಷ್ಟಪಡ್ತಾ ಪ್ರತಿದಿನ ಸಪೋರ್ಟ್ ಮಾಡ್ತಿರುವ ಎಲ್ರಿಗೂ ಕೂಡ ಧನ್ಯವಾದ. ಈಗ ಈಗ ನನ್ನ ಚಾನಲ್ಗೆ ಮೆಂಬರ್ಶಿಪ್ಪನ್ನು ಸ್ಟಾರ್ಟ್ ಮಾಡಿದ್ದೇನೆ. ಮೆಂಬರ್ಶಿಪ್ ಅಂದರೆ ನನ್ನ ಚಾನಲ್ಗೆ ಎಕ್ಸ್ಟ್ರಾ ಸಪೋರ್ಟ್ ಕೊಡೋದು. ಮಂತ್ಗೆ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಜಾಯಿನ್ ಮಾಡಿದವರಿಗೆ ಯೂಟ್ಯೂಬ್ ಆಟೋಮೆಟಿಕ್ಕಾಗಿ ಸ್ಪೆಷಲ್ ಬ್ಯಾ ಸ್ಪೆಷಲ್ ಬ್ಯಾಜಸ್ ಕೊಡುತ್ತೆ. ನಾನು ನಿಮ್ಮ ಕಮೆಂಟ್ ನೋಡುವಾಗ ಆ ಬ್ಯಾಜ್ ಕಾಣಿಸುತ್ತೆ. ಸೊ ನಿಮ್ಮ ಕಮೆಂಟ್ಗೆ ಫಾಸ್ಟ್ ರಿಪ್ಲೈ ಜೊತೆಗೆ ನಿಮ್ಮ ಕಮೆಂಟ್ ಮೊದಲು ಶೋ ಆಗುತ್ತೆ. ನಿಮಗೆ ಪ್ರತಿದಿನ ಕತೆಗಳನ್ನು ಕೊಡ್ತಾ ಇದ್ದೀನಿ. ಪ್ರತಿ ಕತೆ ಬರೆಯೋದು, ರೆಕಾರ್ಡ್ ಮಾಡೋದು ಸಮಯ, ಶ್ರಮ, ಮನಸ್ಸು ಎಲ್ಲವೂ ಬೇಕಾಗುತ್ತೆ. ನಾನು ಮಾಡ್ತಿರೋ ಈ ಕೆಲಸ ನಿಮಗೆ ಇಷ್ಟವಾದರೆ ನನಗೆ ನೀವು ಕೊಡಬಹುದಾದ ಒಂದು ಚಿಕ್ಕ ಸಪೋರ್ಟ್ ಇದು. ನಿಮ್ಮ ಮೆಂಬರ್ಶಿಪ್ಗೆ ಬದಲಾಗಿ ನಾನು ನಿಮಗೆ ರೆಗ್ಯುಲರ್ ಕತೆಗಳು, ಹೊಸ ಹೊಸ ಸೀರೀಸ್ ಕೊಡ್ತೀನಿ. ನಿಮ್ಮ ಸಪೋರ್ಟ್ನಿಂದ ನನ್ನ ಚಾನಲ್ನ ಇನ್ನೂ ಚೆನ್ನಾಗಿ ಗ್ರೋ ಮಾಡ್ಬೋದು. ಹಾಗಂತ ಹೇಳಿ ಇದು ಬೇಡಿಕೆ ಅಲ್ಲ, ಇದು ನಾನು ಕೊಟ್ಟ ಕತೆಗಳ ಬದಲು ನೀವು ಕೊಡೋ ಚಿಕ್ಕ ಪ್ರೀತಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಜಾಯಿನ್ ಮಾಡೋದು ನಿಮ್ಮ ಇಷ್ಟ. ಆದರೆ ಮಾಡಿದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನನಗೆ ಹುಮ್ಮಸ್ಸು, ಮತ್ತಷ್ಟು ಕತೆಗಳನ್ನು ನಿಮಗೆ ಕೂಡ ಎನರ್ಜಿ ಬರುತ್ತೆ. ಜಾಯಿನ್ ಮಾಡಬೇಕಂದ್ರೆ ವಿಡಿಯೋ ಕೆಳಗಡೆ ಇರುವ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು. ಸ್ಟಾರ್ಟಿಂಗ್ ಮಂತಿಗೆ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಆಮೇಲೆ ನಿಮಗೆ ಇವಾಗ ಕತೆಗಳು ಇಷ್ಟ ಆಗ್ತಿದೆ ಅಂದರೆ ನೀವು ಥ್ಯಾಂಕ್ಸನ್ನು ಒಂದು ಸ್ಪೆಷಲಾಗಿ ಹೇಳ್ಬೋದು. ಅಂದರೆ ಅಲ್ಲಿ ನೀವು ನೋಡ್ಬೋದು, ಡೌನ್ಲೋಡು, ಶೇರ್, ಲೈಕ್, ಕಮೆಂಟ್ ಅನ್ನೋ ಆಪ್ಷನ್ ಹತ್ರನೇ ಸೂಪರ್ thanks, hype ಅಂತ ಹೇಳಿದೆ. ಹೈಪ್ ಕೂಡ ನೀವು ಮಾಡ್ಬೋದು, ಅದಕ್ಕೆ ಏನು ನಿಮ್ಮ ಹಣ ಕಟ್ಟಾಗೋದಿಲ್ಲ. ಆಮೇಲೆ ಸೂಪರ್ thanks ಅಂತ ಹೇಳಿದರೆ ಅದು ಫೋರ್ಟಿ ರುಪೀಸ್ ಅಂತಿದೆ, ಅದು ನಾನಿಟ್ಟದಲ್ಲ, ಅದು ಯೂಟ್ಯೂಬ್ ಅವರೇ ಇಡುವಂತಹದ್ದು. ಅದರ ಮೂಲಕನೂ ನೀವು ನಲ್ವತ್ತು ರೂಪಾಯಿ ಪೇ ಮಾಡಿ ನೀವು ಸೂಪರ್ thanks ಅಂತ ಹೇಳ್ಬೋದು. ಆದರೆ ನಾನು ನಿಮಗೆ ಹೇಳುವಂತಹದ್ದು ಅದಕ್ಕಿಂತ ಆ ಮೆಂಬರ್ಶಿಪ್ಪೇ ಬೆಟರ್ ಅಂತ. ಬರೀ ಇಪ್ಪತ್ತೈದು ರೂಪಾಯಿ ಇಟ್ಟಿದ್ದೇನೆ, ಯಾಕಂದರೆ ನಮ್ಮ ಪ್ರತಿಲಿಪಿಯಲ್ಲಿ ಆದರೆ ಈ ಕತೆಗಳನ್ನು ನೀವು ಹದಿನಾರನೇ ಸಂಚಿಕೆ ಆದಮೇಲೆ ನೀವು ಫ್ರೀಯಾಗಿ ಓದೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ನೀವು ಸೂಪರ್ ಫ್ಯಾನ್ ಆಗಬೇಕಾಗುತ್ತೆ. ಮಂತ್ಲಿ ಟ್ವೆಂಟಿ ಫೈವ್ ರುಪೀಸನ್ನು ಪೇ ಮಾಡಿ, ಇಲ್ಲ ಟೂ ಫಿಫ್ಟಿ ರುಪೀಸ್ ಒನ್ ಇಯರ್ಗೆ ಪೇ ಮಾಡಿ ನೀವು ಸಬ್ಸ್ಕ್ರಿಪ್ಷನ್ ಅಡಿಯಲ್ಲಿ ಓದಬೇಕಾಗುತ್ತೆ. ಅಂದರೆ ಆವಾಗೆಲ್ಲ ಎಪಿಸೋಡ್ ಕೂಡ ಅನ್ಲಾಕ್ ಆಗುತ್ತೆ ನಿಮಗೆ. ಪ್ರತಿ ನಾನು ಹಾಕಿದ ನೆಕ್ಸ್ಟ್ ಸೆಕೆಂಡಲ್ಲಿ ನಿಮಗೆ ಅದು ಓದೋದಕ್ಕೆ ಸಿಗುತ್ತೆ. ನಾನು ಏನು ಮೆಸೇಜ್ ಕೂಡ ನಿಮಗೆ ಮಾಡೋದಕ್ಕಾಗುತ್ತೆ, ಇದರಲ್ಲಿ ಕೂಡ ಮೆಸೇಜ್ ಮಾಡಲಿಕ್ಕೆ ಆಗುತ್ತೆ ಪರ್ಸ್ನಲ್ ಆಗಿ ಕಥೆಯ ಬಗ್ಗೆ ಮೆಂಬರ್ಸ್ಗಳಿಗೆ ಮಾತ್ರ. ಹಾಗಾಗಿ ಪ್ರತಿಲಿಪಿಯಲ್ಲಿ ಸಿಕ್ಸ್ಟೀನ್ ಎಪಿಸೋಡ್ ಆದಮೇಲೆ ನೀವು ಮೆಂಬರ್ ಆಗಲೇಬೇಕಾಗುತ್ತೆ ಸೂಪರ್ ಫ್ಯಾನ್ ಅಂತ ಹೇಳಿ. ಬಟ್ ಯೂಟ್ಯೂಬಲ್ಲಿ ಆ ಥರ ಇಲ್ಲ, ನಿಮಗೆ ಅದು ಆಪ್ಷನಲ್. ಆದರೆ ನೋಡಿ, ನಾನು ನಿಮಗೆ ಆ ರೀತಿ ಕೂಡ ಹಣ ಮಾಡ್ಬೋದು ಪ್ರತಿಲಿಪಿಯಲ್ಲಿ. ಆದರೆ ಕೂಡ ನಾನು ಇಲ್ಲಿ ಫ್ರೀಯಾಗಿ ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಆದರೆ ಸೊ ಇದು ಸೂಪರ್ ಥ್ಯಾಂಕ್ಸ್ಗಿಂತ ಮೆಂಬರ್ಶಿಪ್ ಬೆಟರ್. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಮಾಡಿ. ಮಾಡಿದರೆ ನನಗಂತೂ ತುಂಬ ಸಂತೋಷ ಆಗುತ್ತೆ, ಇಲ್ಲಾಂದರೆ ಪರವಾಗಿಲ್ಲ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.